ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಜ್ಞಾನ ದಾರ್ಶನಿಕರೇ, ಅಪ್ಪ ಹೇಳ್ತಾ ಇದ್ದಾನೆ ಮಗನಿಗೆ, ಪುಟ, ನಿಂಗೆ ನಾನು ಇದನ್ನೇನಾದರೂ ಗೆದ್ದು ಬಿಟ್ಟರೆ ಒಂದು ಒಳ್ಳೆ ವಾಹನ ಕೊಡಿಸ್ತೀನಿ ಕಣಯ್ಯ, ಹೋಗಯ್ಯ ಒಳಗಡೆಗೆ, ಬರೆಯಯ್ಯ ಪರೀಕ್ಷೆಯಲ್ಲಿ. ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋ ಕಿಂ ನು ಮಹೀಕೃತೆ. ನೀನು ಮೂರು ಲೋಕದ ಸುಖ ಕೊಟ್ಟರೆ ಬೇಡ ಅಂತಾರೆ ಕೃಷ್ಣ. ಕೃಷ್ಣ, ಈ ಗೆಲ್ಲೋದ್ರಿಂದ ಮೂರು ಲೋಕಗಳು ಸಿಕ್ಕರು ನನಗೆ ಬೇಡ. ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತು, ಇನ್ನು ಮೂರು ಲೋಕವೇ ನನಗೆ ಬೇಡ ಅಂದಮೇಲೆ ರಾಜ್ಯ ಕಟ್ಕೊಂಡಂಗೆ ನಾವಾಗ ಇದೆ ಬೇಡಪ್ಪ ನನಗೆ. ಕೃಷ್ಣ ನೋಡ್ತಾ ಇದ್ದಾನೆ, ಮಹಾ ಉತ್ಸಾಹಿಯಾಗಿದ್ದವನು ಅರ್ಜುನ, ಸಿಕ್ಕರೆ ಸಾಕು ಹೊಡೆದಾಕ್ಬಿಡ್ತೀನಿ ಅಂತ ಹೇಳ್ತಾ ಇದ್ದವನು. ಹಾಗೆ ಎಲ್ಲರನ್ನೂ ವಿಶೇಷವಾಗಿ ಕರ್ಣನನ್ನು ಸಾಯಿಸಬೇಕು ಅಂತಾನೆ ಪಾಶುಪತಾಸ್ತ್ರವನ್ನು ತಗೊಂಡು ಬಂದಿರತಕ್ಕಂಥವನು. ನಿಹತ್ಯಧಾರ್ತ್ರ ರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾ ಜನಾರ್ದನ ಪಾಪಮೇವಾಶ್ರೇಯದಸ್ಮಾನ್ ಹತ್ವೈತಾನಾತಾತತಾಯಿನಃ. ಕೃಷ್ಣನೇ ಪಾಠ ಹೇಳೋದಕ್ಕೆ ಹೋಗ್ತಾ ಇದ್ದಾನೆ ಈಗ ಅರ್ಜುನ. ಈ ಧಾರ್ತ್ರ ರಾಷ್ಟ್ರರನ್ನ ಅಂದ್ರೆ ಈ ಕೌರವ ಇತ್ಯಾದಿಗಳನ್ನು ಕೊಲ್ಲೋದ್ರಿಂದ ಏನಯ್ಯ ಸುಖ ಸಿಗುತ್ತೆ ನನಗೆ? ಕಾ ಪ್ರೀತಿ ಸ್ಯಾ ಜನಾರ್ದನ. ಅಷ್ಟೇ ಅಲ್ಲಪ್ಪ, ಪಾಪಮೇವಾಶ್ರೇಯದಸ್ಮಾನ್ ಹತ್ವೈತಾನ ಆತತಾಯಿನಃ, ಪಾಪ ಸಿಕ್ಬಿಡುತ್ತಲ್ಲಪ್ಪ ನಂಗೆ. ನೋಡಿ ಅರ್ಜುನ ಎಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾ ಇದ್ದಾನೆ ಅಂದರೆ, ಎಷ್ಟು ಒಂದು ದೃಷ್ಟಿಯಿಂದ ಯೋಚನೆ ಮಾಡ್ತಾ ಇದ್ದಾನೆ ಅಂದರೆ, ಹಾಗಾದ್ರೆ ಯುದ್ಧನ ಮಾಡ್ತಿರೋದು ಯಾತಕ್ಕೆ ನೀನು? ನನಗೆ ಪಾಪ ಸಿಗುತ್ತೆ, ನನಗೆ ಪುಣ್ಯ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದೀಯೋ, ಒಂದು ದೊಡ್ಡ ಕಾರಣಕ್ಕಾಗಿ ಯೋಚನೆ ಮಾಡ್ತಾ ಇದೀಯೋ, ಬರೀ ನಿನ್ನ ಉದ್ಧಾರಕ್ಕೆ ಮಾಡ್ತಾ ಇದ್ದೀಯೋ, ಅಥವಾ ಯಾವುದೋ ಒಂದು ಧರ್ಮ ಪಕ್ಷಪಾತ ಅನ್ನೋದಿದೆ ಕಣಪ್ಪ. ಧಾರ್ಮಿಕರಿದ್ದಾರೆ ಕಣಯ್ಯ, ದುರ್ಯೋಧನ ಕರ್ಣ ಅವರೆಲ್ಲ ಮರೆತು ಬಿಟ್ಟರು, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಕೆಟ್ಟದಾಗಿದೆ ಕಣಯ್ಯ. ಕೆಟ್ಟದಾಗಿರತಕ್ಕಂಥ ವ್ಯಕ್ತಿಗೆ ನಾನು ಶಿಕ್ಷೆ ಕೊಡೋದಿಲ್ಲ. ಅರ್ಜುನನ ತೀರ್ಪು ಏನು ಅಂದ್ರೆ, ಹತ್ವೈತಾನ ಆತತಾಯಿನಃ ಪಾಪಮೇವಾಶ್ರೇಯದಸ್ಮಾನ್. ಅಕಸ್ಮಾತ್ ನಾನೇನಾದರೂ ಯುದ್ಧ ಭೂಮಿಯಲ್ಲಿ ಈ ಆತತಾಯಿಗಳಿದ್ದಾರಲ್ಲ ಅಂತಾನೆ. ಆತತಾಯಿ ಅಂತಂದ್ರೆ ಆರು ವಿಧವಾಗಿರತಕ್ಕಂತಹ ದ್ರೋಹವನ್ನು ಯಾರಾದರೂ ಮಾಡಿದ್ರೆ ಅವರನ್ನ ಆತತಾಯಿ ಅಂತ ಕರೀತಾರೆ.
ಆ 6 ದ್ರೋಹಗಳಲ್ಲಿ ಯಾವ್ದಾದ್ರು ಒಂದು ದ್ರೋಹ ಮಾಡಿದ್ರು ಅವನು ಆತತಾಯಿ ಅಂತ. ಆ ಆತತಾಯಿ ಧರ್ಮಶಾಸ್ತ್ರ ಹೇಳುತ್ತೆ, ಅಂಥ ಆತತಾಯಿ ಏನಾದರೂ ಎದುರುಗು ಬಂದರೆ ಯುದ್ಧದಲ್ಲಿ ತಕ್ಷಣ ತಲೆ ತೆಗಿಬೇಕು ಅವನಿಗೆ, ಹೊಡೆದು ಸಾಯಿಸ್ಬೇಕು ಅವನ್ನ. ಯಾರಾದರೂ ನಿಮಗೆ ವಿಷವನ್ನು ಕೊಟ್ಟಿದ್ದರೆ, ಅಂದ್ರೆ ನಿಮ್ಮನ್ನು ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದರೆ, ಇವತ್ತು ದಿವಸ ಕಾನೂನು ಹಾಗೆ ಇದೆ, ರಕ್ಷಣೆ ಕೊಡುತ್ತೆ. ನಿಮ್ಮನ್ನು ಯಾರಾದರೂ ಸಾಯಿಸ್ಲಿಕ್ಕೆ ಬಂದರೆ ನೀವು ಅವನನ್ನು ಸಾಯಿಸಿದರೆ ಅದು ತಪ್ಪಲ್ಲ. ಕಾನೂನು ಇವತ್ತಿನ ದಿವಸದ ಕಾನೂನು ಹಾಗೆ ಇದೆ. ಸುಮ್ಮನೆ ಸುಮ್ಮನೆ ಸಾಯಿಸೋದಲ್ಲ, ನಿಮ್ಮ ಸಾಯಿಸೋಕೆ ಅವನು ಬಂದಿರಬೇಕು, ಸಾಯಿಸೋಕೆ ಅವನು ಪ್ರಯತ್ನ ಪಟ್ಟಿರಬೇಕು. ಆವಾಗ ನೀವು ನಿಮ್ಮ ರಕ್ಷಣೆಗಾಗಿ ಸಾಯಿಸಿದ್ರೆ ತಪ್ಪಲ್ಲ, ಶಿಕ್ಷೆ ಆಗಲ್ಲ. ಅದಕ್ಕೆ ಧರ್ಮಶಾಸ್ತ್ರ ಹೇಳ್ತಾ ಇದೆ, ಇವನು ಆತತಾಯಿ ಕಣಯ್ಯ, ನಿನ್ನನ್ನು ಸಾಯಿಸ್ಲಿಕ್ಕೆ ಬಂದಿದ್ರಿಂದ, ನಿನಗೆ ವಿಷ ಕೊಟ್ಟಿದ್ದರಿಂದ. ಎರಡನೇದು, ನೀನಿರತಕ್ಕಂಥ ಮನೆಗೆ ಏನಾದರೂ ಬೆಂಕಿ ಹಚ್ಚಿಬಿಟ್ರೆ ಅವನು ಒಬ್ಬ ಆತತಾಯಿ, ಅವನ ಎದುರು ಸಿಕ್ಕರೆ ಸಾಯಿಸ್ಬೇಕಾದ ಅವನ್ನ. ಅಥವಾ ನಿನ್ನ ರಾಜ್ಯವನ್ನು ಕಿತ್ಕೊಂಡ್ಬಿಟ್ಟಿದ್ರೆ ಅವನೊಬ್ಬ ಆತತಾಯಿ. ನಿನ್ನ ಹೆಂಡತಿನೇ ಕಿತ್ಕೊಂಡ್ಬಿಟ್ಟಿದ್ರೆ ಅವನೊಬ್ಬ ಆತತಾಯಿ. ನಿನ್ನ ಹಣವನ್ನು ಕಿತ್ಕೊಂಡ್ಬಿಟ್ಟಿದ್ರೆ ಅವನೊಬ್ಬ ಆತತಾಯಿ. ಬಂದೂಕು ಹಿಡ್ಕೊಂಡು ಬಂದಿದ್ರೆ ಹೊಡೀಲಿಕ್ಕೆ, ಕತ್ತಿ ಎತ್ಕೊಂಡು ಬಂದಿದ್ರೆ ಹೊಡೀಲಿಕ್ಕೆ ಅವನೊಬ್ಬ ಆತತಾಯಿ. ಹೀಗಾಗಿ ಈ 6 ಜನರನ್ನ ಆತತಾಯಿಗಳು ಅಂತ ಕರೀತಾರೆ. ಧರ್ಮಶಾಸ್ತ್ರ ಹೇಳುತ್ತೆ, ಇಂತಹ ಆತತಾಯಿಗಳನ್ನ ಸಾಯಿಸಬೇಕು, ಶಿಕ್ಷೆ ಕೊಡಬೇಕು. ಆತತಾಯಿ ಬಿಡಿ ಸ್ವಾಮಿ, ಒಂದು ಚೇಳು ಮೇಲೆ ಹತ್ತುತ್ತಾ ಇರುತ್ತಪ್ಪ, ಅಯ್ಯೋ ಚೇಳೆ ಅನ್ನೋಕ್ಕಾಗುತ್ತೆ, ಹೊಡೆದಾಕ್ಬೇಕಪ್ಪ ಅದನ್ನ. ಮುಂಡ್ರಿಗಪ್ಪೆ ಬಂದು ಹಿಡ್ಕೊಳ್ತಾ ಇದೆ ಅಂತಂತಂದ್ರೆ ಪಾಪ ಸಾಯಿಸಬಾರ್ದ್ರಿ ಅನ್ನೋಕ್ಕಾಗುತ್ತೆ ನಾವು? ಎಷ್ಟೋ ಜನ ಇಲಿನೇ ಸಾಯಿಸಲ್ಲ ಅಂತ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಪ್ರಶ್ನೆ ಇರತಕ್ಕಂಥದ್ದು, ನಾವು ಯಾವಾಗ ಯಾವ ಕ್ರಿಯೆಯನ್ನು ಮಾಡಬೇಕು ಅಂತ ಅಲ್ಲಿ ಕೃಪೆ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಕರುಣೆ ತೋರಿಸ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅರ್ಜುನ ಹೇಳ್ತಾ ಇದ್ದೇನೆ, ಇದನ್ನೇ ಭ್ರಮೆ ಅಂತ ಕರೀತಕ್ಕಂಥದ್ದು, ಇದನ್ನೇ ಮಾಯೆ ಅಂತ ಕರೀತಕ್ಕಂಥದ್ದು, ಇದೇ ನಮಗೆ ಸತ್ಯವಾಗಿರತಕ್ಕಂಥದ್ದನ್ನು ಸುಳ್ಳಿನಂತೆ ಕಾಣಿಸುತ್ತೆ ಅಂತ ಹೇಳ್ತಕ್ಕಂಥದ್ದು. ಅದನ್ನೇ ಶ್ರೀ ಶ್ರೀ ಶಂಕರಾಚಾರ್ಯರು ಅಜ್ಞಾನ ಅಂತ ಹೇಳ್ತಕ್ಕಂಥದ್ದು. ಅರ್ಜುನ ಹೇಳ್ತಾ ಇದ್ದಾನೆ, ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನ ಆತತಾಯಿನಃ. ಇಂತಹ ಆತತಾಯಿಗಳು ಎದುರುಗಿದ್ದಾರಲ್ಲ, ಅವರನ್ನು ನಾನೇನಾದ್ರು ಕೊಂದು ಬಿಟ್ರೆ ಪಾಪಮೇವ ಆಶ್ರಯ, ಪಾಪಕ್ಕೆ ಆಶ್ರಯ ಕೊಟ್ಟಾಗಾಗ್ಬಿಡುತ್ತೆ. ಪಾಪಕ್ಕೆ ಆಶ್ರಯ ಕೊಟ್ಟಾಗ ಅದು ಪುಣ್ಯ ಅಂತ ಹೇಳ್ತಾ ಇದ್ದಾರೆ ಧರ್ಮಶಾಸ್ತ್ರ. ಹಾಗೆ ನೋಡಿದರೆ ವಿಷವನ್ನಿಟ್ಟಿದ್ದಾರೆ, ಅರಿವಿನಲ್ಲಿ ಸುಟ್ಟಿದ್ದಾರೆ, ಹೆಂಡತಿನ ಕಿತ್ಕೊಳ್ಳೋಕೆ ಹೋಗಿದ್ದಾರೆ, ರಾಜ್ಯನ ಕಿತ್ಕೊಂಡಿದ್ದಾರೆ, ದುಡ್ಡು ಕಿತ್ಕೊಂಡಿದ್ದಾರೆ, ಈಗ ಹೊಡೆಯೋಕೆ ಬಂದಿದ್ದಾರೆ. ಆರೂ ಗುಣಗಳು ಅವರಲ್ಲಿದೆ. ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನ ಆತತಾಯಿನಃ.
ಇಂತಹ ಪಾಪ ಮಾಡೋದಕ್ಕೆ ನನಗೆ ಆಗ್ತಾ ಇಲ್ವಲ್ಲಪ್ಪ ಕೃಷ್ಣ. ಇಷ್ಟೇನೆ, ಈ ಯುದ್ಧ ಆಗಿಬಿಟ್ರೆ ಏನಾಗುತ್ತೆ ಗೊತ್ತೇನಪ್ಪ? ಕುಲಧರ್ಮಗಳೆಲ್ಲ ಹಾಳಾಗಿ ಹೋಗುತ್ತೆ ಕಣಯ್ಯ. ತಸ್ಮಾನ್ನಾರ್ಹ ವಯಂ ಹಂತುಂ ಧಾರ್ತ್ರ ರಾಷ್ಟ್ರಾನ್ ಸ್ವಬಾಂಧವಾನ್. ಈ ಆತತಾಯಿಗಳನ್ನು ಸಾಯಿಸಿ ಬಿಟ್ಟರೆ, ಈ ಯುದ್ಧ ಆಗಿಬಿಟ್ರೆ ಎಷ್ಟೊಂದು ಜನ ಸೈನಿಕರಿದ್ದಾರೆ, ಸೈನಿಕರೆಲ್ಲ ಸತ್ತು ಹೋಗ್ತಾರಲ್ಲಪ್ಪ. ಸೈನಿಕರು ಸತ್ತೋದ್ರೆ ಏನಾಗುತ್ತೆ? ಅವರ ಸಂಸಾರಗಳೆಲ್ಲ ನಿರಾಶ್ರಯ ಆಗಿಬಿಡುತ್ತಲ್ಲಪ್ಪ. ಹಾಗೆ ಏನಾದರೂ ಧರ್ಮ ಗ್ಲಾನಿ ಆಗಿಬಿಟ್ಟಾಗ ಸೈನಿಕರೆಲ್ಲ ಸಾಯ್ತಾರೆ, ಲಕ್ಷಾಂತರ ಜನ ಸಾಯ್ತಾರೆ, ಅವ್ರ ಕುಟುಂಬಗಳೆಲ್ಲ ಬೀದಿಗೆ ಬಂದ್ಬಿಡುತ್ತೆ. ಅವ್ರನ್ನ ಕೇಳೋರು ಯಾರಯ್ಯ? ಅವಾಗೇನಾಗುತ್ತೆ? ಕುಲಕ್ಷಯೇ ಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವಾತ್ಯುತ. ದೊಡ್ಡ ಪಟ್ಟಿ ಕೊಡ್ತಾ ಇದ್ದಾನೆ ಅರ್ಜುನ. ಅಧರ್ಮೋಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರೀಯ. ಯಾವಾಗ ಯುದ್ಧವಾಗಿ ಜನರೆಲ್ಲ ಸತ್ತು ಅವರ ಸ್ತ್ರೀಯರೆಲ್ಲ ಹೊರಗಡೆಗೆ ಬಂದಾಗ ವಿರೋಧ ಪಕ್ಷದ ಸೈನಿಕರು ಈ ಸ್ತ್ರೀಯರನ್ನು ಎಳ್ಕೊಂಡು ಹೋಗ್ಬಿಡ್ತಾರೆ. ಧರ್ಮೇ ನಷ್ಟೇ, ಧರ್ಮ ನಷ್ಟ ಆಗಿಬಿಡುತ್ತೆ, ಕುಲಗಳೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಅಧರ್ಮೋಭಿಭವಾತ್ಯುತ ಪ್ರದುಷ್ಯಂತಿ ಕುಲಸ್ತ್ರೀಯ. ಒಳ್ಳೆಯ ಹೆಂಗಸರುಗಳು ಕೂಡ ಕೆಟ್ಟ ಹೋಗ್ಬಿಡ್ತಾರೆ. ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರ. ಯಾರದೋ ಹೆಂಡತಿಯನ್ನು ಯುದ್ಧದ ನಂತರ ವಿಧವೆಯಾಗಿದ್ದ ಯಾವನೋ ಹೇಳ್ಕೊಂಡು ಹೋಗ್ಬಿಡ್ತಾನೆ, ವರ್ಣಸಂಕರ ಆಗಿಬಿಡುತ್ತೆ. ಯಾವಾಗ ಸಂಕರೋ ನರಕ ಯೈವ ಕುಲಜ್ಞಾನಾಂ ಕುಲಸ್ಯ ಚ. ಅವಾಗ ಏನಾಗುತ್ತೆ? ವರ್ಣಸಂಕರ ಆಗ್ತಾ ಇದ್ದ ಹಾಗೆ, ಯಾರದೋ ಹೆಂಡತಿಯನ್ನು ಯಾವನೋ ಮದುವೆ ಆಗ್ತಾ ಇದ್ದ ಹಾಗೆ ಯಾವುದೋ ಒಂದು ಮಗು ಹುಟ್ಟುಬಿಟ್ರೆ ನರಕ ಪ್ರವೇಶ ಆಗಿಬಿಡುತ್ತೆ ಕಣಯ್ಯ. ಸಂಕರೋ ನರಕ ಯೈವ ಕುಲಘ್ನಾನಾಂ ಕುಲಸ್ಯ ಚ. ಅವಾಗೇನಾಗುತ್ತೆ? ಪತಂತಿ ಪಿತುರೋ ಹ್ಯೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ. ಸೈನಿಕ ಸತ್ತೋಗಿದ್ದಾನೆ, ಅವನ ಹೆಂಡತಿ ವಿಧವೆಯಾಗಿದ್ದಾಳೆ, ಅವನು ನಿರ್ಗತಿಗಳಾಗಿದ್ದಾಳೆ, ಇನ್ಯಾವನ ಒಂದು ಎಳ್ಕೊಂಡು ಹೋಗಿದ್ದಾನೆ, ಮದುವೆ ಆಗಿಬಿಟ್ಟಿದ್ದಾನೆ, ಇಟ್ಟುಕೊಂಡು ಬಿಟ್ಟಿದ್ದಾನೆ, ಅವ್ರಿಗೇನೋ ಮಕ್ಕಳು ಹುಟ್ಟುತ್ತೆ. ಯಾರು ಇವಳನ್ನು ಮದುವೆಯಾಗಿದ್ದನೋ ಅವಳಪ್ಪ ಅಲ್ಲಿ ಪಿಂಡ ಹಾಕ್ತಾರೆ ಅಂತ ಕಾಯ್ತಾ ಇದ್ದಾನೆ, ಪಿಂಡವೇ ಸಿಗಲ್ಲ ಅವನಿಗೆ. ಲುಪ್ತ ಪಿಂಡೋದಕ ಕ್ರಿಯಾ ದೋಷೈರೇತೈ ಕುಲಘ್ನಾನಾಂ ವರ್ಣಸಂಕರ ಕಾರಕೈ.
ಕೃಷ್ಣ, ಎಷ್ಟು ಅನಾಹುತ ಆಗ್ತಾ ಇದೆಯಾ ಯುದ್ಧ ಮಾಡಿಬಿಟ್ರೆ. ನೋಡಿ, ಅರ್ಜುನ ವರ್ಣನೆ ಮಾಡ್ತಾ ಇರೋದು ನೋಡಿದ್ರೆ ಹೌದಲ್ಲ ಅಂತ ಅನಿಸ್ಬಿಡುತ್ತೆ. ನಿಜವೇ ಇದು. ಯುದ್ಧ ಆದಾಗ ಇದೆಲ್ಲ ಘಟಿಸುತ್ತದೆ. ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೆ ನಿಯತಂ ವಾಸೋ ಭವತೀತ್ಯನುಶುಶ್ರುಮ. ಎಲ್ಲ ನೋಡಿಬಿಟ್ಟರೆ ಕೃಷ್ಣ, ಎಂಥ ಅನ್ಯಾಯ ಮಾಡ್ತಿದೀವಯ್ಯ ನಾವು. ನರಕಕ್ಕೆ ಹೋಗ್ಬೇಕಾಗತ್ತಪ್ಪ ಯುದ್ಧ ಮಾಡಿ. ಅಹೋವತ ಮಹತ್ಪಾಪಂ ಕರ್ತುಂ ವ್ಯವಸಿತಾವಯಂ ಅಯ್ಯೋ ಅಂತ ನಾನು ಎಂಥ ತಪ್ಪು ಮಾಡ್ತಾ ಇದ್ದೆ ನಾನು. ಅಹೋವತ ಮಹತ್ಪಾಪಂ ಕರ್ತುಂ ವ್ಯವಸಿತಾವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನ ಮುದ್ಯತ. ಕೃಷ್ಣ, ಕೇವಲ ಒಂದು ಜುಜುಬಿ ರಾಜ್ಯಕ್ಕಾಗಿ, ಒಂದಷ್ಟು ಆಸ್ತಿಗಾಗಿ ಎಂಥ ತಪ್ಪು ಮಾಡ್ತಾ ಇದ್ದೆ ನಾನು. ಅಹೋವತ ಮಹತ್ ಪಾಪಂ ಕರ್ತುಂ ವ್ಯವಸಿತಾವಯಂ. ನಾವೆಲ್ಲ ಎಲ್ಲಿ ಸಿದ್ಧ ಆಗ್ಬಿಟ್ಟಿದೀವಲ್ಲ ಪಾಪ ಮಾಡ್ಲಿಕ್ಕೆ, ಸಾಯಿಸ್ಲಿಕ್ಕೆ ಸಿದ್ಧ ಆಗ್ಬಿಟ್ಟಿದೀವಲ್ಲಯ್ಯ ಕೃಷ್ಣ, ಇದೇನಯ್ಯ ಅನ್ಯಾಯ ಅಯ್ಯೋ ಅಂತ. ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನ ಮುದ್ಯತ. ರಾಜ್ಯ ಸಂಪಾದನೆಗಾಗಿ ಯಾರು ಬೇರೆಯವರನ್ನಲ್ಲ, ನಮ್ಮವರನ್ನೇ ನಾನು ಸಾಯಿಸಬೇಕಾಗಿದೆಯಲ್ಲಪ್ಪ. ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯ ಧಾರ್ತ್ರ ರಾಷ್ಟ್ರಾರಣೇ ಹನ್ಯೋಸ್ತನ್ಮೇ ಕ್ಷೇಮತರಂ ಭವೇತ್. ಆದ್ದರಿಂದ ನಾನು ಒಂದು ತೀರ್ಪನ್ನು ಕೊಡ್ತಾ ಇದ್ದೇನೆ. ಅವರು ನನ್ನ ಮೇಲೆ ಬಂದು ನನ್ನನ್ನು ಚೆಚ್ಚಿದರು, ಅವರು ನಿಶಸ್ತ್ರನಾಗಿರತಕ್ಕಂತಹ ನನ್ನನ್ನು ಸಾಯಿಸಿದರು. ಯದಿಮಾಂ ಅಪ್ರತೀಕಾರಂ, ನಾನು ಅವರಿಗೆ ಏನು ಪ್ರತೀಕಾರ ಮಾಡಕ್ಕೆ ಹೋಗ್ತಾ ಇಲ್ಲ. ಅಶಸ್ತ್ರಂ, ನಾನು ಶಸ್ತ್ರ ಕೆಳಕ್ಕೆ ಹಾಕ್ಬಿಡ್ತೀನಿ. ಶಸ್ತ್ರಪಾಣಯ, ಅವ್ರು ಬಿಲ್ಲು ಹಿಡ್ಕೊಂಡು ಬಂದು, ಕತ್ತಿ ಹಿಡ್ಕೊಂಡು ಬಂದು, ಗದೆ ಹಿಡ್ಕೊಂಡು ಬಂದು, ಧಾರ್ತ್ರ ರಾಷ್ಟ್ರ ರಣೇ ಹನ್ಯೋಸ್ ತನ್ನಮೇ ಕ್ಷೇಮಧರಂ ಭವೆ. ಅವರು ನನ್ನನ್ನು ಹೊಡೆದರು, ಅವರು ನನ್ನನ್ನು ಸಾಯಿಸಿದರು, ಅವರು ನನ್ನನ್ನು ಚೆಚ್ಚಾಕಿದರು, ನಾನು ಯುದ್ಧ ಮಾಡಲ್ಲ ಕಣಯ್ಯ, ಅದೇ ಕ್ಷೇಮ ಕಣಪ್ಪ. ಬೇಕಾದ್ರೆ ಹೊಡೆದು ಬಿಡ್ಲಿ ಅವರು, ನಾನು ಹೊಡೆಸ್ಕೊಂಡ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ, ನಾನು ಯುದ್ಧ ಮಾಡಲ್ಲ. ಅರ್ಜುನ ಪರೀಕ್ಷೆಗೆ ಸಿದ್ಧನಾಗಿ, ಸನ್ನದ್ಧನಾಗಿ, ಪರೀಕ್ಷಾ ಮುಖದಲ್ಲಿ ನಿಂತು ರಾಜೀನಾಮೆ ಪತ್ರ ಕೊಡ್ತಾ ಇದ್ದ. ಚುನಾವಣೆಯಲ್ಲಿ ಗೆದ್ದಿದ್ದಾನೆ ಒಬ್ಬ ಅಭ್ಯರ್ಥಿ, ಜನರೆಲ್ಲ ನಂಬಿಕೆ ಇಟ್ಟುಕೊಂಡಿದ್ದಾರೆ, ಇವನು ನಮ್ಮ ಪರವಾಗಿ ರಾಜ್ಯ ಸರ್ಕಾರದಲ್ಲಿ ನಮ್ಮನ್ನು ಪ್ರತಿನಿಧಿಸಿ ನಮಗೆ ಅನುಕೂಲ ಮಾಡಿಕೊಡ್ತಾನೆ ಅಂತ ನಂಬಿಬಿಟ್ಟಿದ್ದಾರೆ. ಅವನು ಗೆದ್ದ ಮೇಲೆ ಇದ್ದಕ್ಕಿದ್ದಾಗೆ ಪಕ್ಷಾಂತರ ಮಾಡಿಬಿಟ್ಟು ರಾಜೀನಾಮೆ ಕೊಟ್ಬಿಡ್ತಾನೆ.
ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಣೆ ಮಾಡುವುದಕ್ಕೆ ಮುನ್ನ, ಯಾವುದಾದರೂ ಒಂದು ವೃತ್ತಿಯನ್ನು ಒಪ್ಪಿಕೊಳ್ಳುವುದಕ್ಕೆ ಮುನ್ನ ಅದರ ಬಗ್ಗೆ ಯೋಚನೆ ಮಾಡಿರಬೇಕು. ಹಾಗೆ ಯೋಚನೆ ಮಾಡಿ ತಲಸ್ಪರ್ಶಿಯಾದ ಒಂದು ನಿರ್ಣಯವನ್ನು ತಗೊಳ್ಬೇಕು. ಅರ್ಜುನನ ವಾದ, ಅರ್ಜುನನ ದರ್ಶನ, ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲ ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಬಂಧು ಬಾಂಧವರನ್ನು ಕೊಲ್ಲೋದು ಹೇಗೆ, ನ್ಯಾಯವೇ ಇದು? ರಾಜ್ಯ ತಗೊಂಡು ಏನ್ರಿ ಮಾಡಬೇಕಾಗಿದೆ? ಯಾಕೆ ದುರಾಶೆ ಪಡಬೇಕಾಗಿದೆ? ನನಗೆ ಆ ದುರಾಶೆಯೂ ಬೇಡ, ಆಶೆಯೂ ಬೇಡ, ನಾನು ಹೀಗೆ ಇದ್ದು ಬಿಡ್ತೀನಿ ಕಣಪ್ಪ, ಯುದ್ಧ ಮಾತ್ರ ನಾನು ಮಾಡೋದಿಲ್ಲ. ಇದು ಹೇಗೆ ಪರ್ಯವಸಾನವಾಗುತ್ತೆ ಅಂದರೆ ಡಿ.ವಿ. ಗುಂಡಪ್ಪನವರು ಬಹಳ ಚೆನ್ನಾಗಿ ಅದನ್ನು ವರ್ಣನೆ ಮಾಡ್ತಾರೆ. ಉಪಾಧ್ಯಾಯ ವಿದ್ಯಾರ್ಥಿ ತಪ್ಪು ಮಾಡ್ತಾ ಇರ್ತಾನೆ, ಅವನಿಗೆ ಶಿಕ್ಷೆ ಕೊಡಬೇಕು. ಅಯ್ಯೋ, ಶಿಕ್ಷೆ ಕೊಟ್ಟರೆ ನೋವಾಗುತ್ತಲ್ಲ, ಮಿಠಾಯಿ ಕೊಡ್ರಿ ಅಂತ ಹೇಳಿದ ಹಾಗೆ. ಅಥವಾ ಚೊಕ್ಕಟವಾಗಿರ್ತಾನೆ, ಶುದ್ಧವಾಗಿರ್ತಾನೆ, ಅವನಿಗೆ ಒಂದು ವಾರ ಸ್ನಾನ ಮಾಡದೇ ಇರತಕ್ಕಂಥವನು ಒಂದು ಎಣ್ಣೆ ತಿಕ್ಕಬೇಕು ಅಂತ. ಸಮಾನತೆ ಅದೆಲ್ಲಾನು, ವ್ಯತ್ಯಾಸವೇ ಇರಬಾರ್ದು ಅವರಿಗೆಲ್ಲಾನು. ಕಳ್ಳ ಇರ್ತಾನೆ, ಕಳ್ಳತನ ಮಾಡಿಬಿಟ್ಟಿರ್ತಾನೆ, ಅವನಿಗೆ ಶಿಕ್ಷೆ ಕೊಡೋದೇ, ಏಟು ಕೊಡೋದೇ, ಸೆರೆಮನೆಯಲ್ಲಿ ಹಾಕೋದೇ, ಧರ್ಮಶಾಲೆ ಊಟಕ್ಕೆ ಬಡಿಸ್ರಪ್ಪ ಅವನಿಗೆ, ಪಾಪ ಅವ್ನು ಒಳ್ಳೆ ಮಾತು ಹೇಳ್ರಪ್ಪ. ದೊರಡೆ ಮಾಡಿಬಿಟ್ಟಿರ್ತಾನ್ರಿ, ದೊರಡೆ ಮಾಡಿರ್ತಕ್ಕಂಥವ್ನಿಗೆ ಹೊಡೆಯೋದೇನಪ್ಪ, ಅಯ್ಯ ದೊರಡೆ ಮಾಡಬೇಡಯ್ಯ ಅಂತ ಕೇಳ್ಕೋಬೇಕಪ್ಪ ನಾವು. ನೀವು ಏನಾದರೂ ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಕೊಡದೇ ಹೋದರೆ ತಪ್ಪು ಮಾಡಿದ್ದೇ ಸರಿ ಅಂತ ಆಗಿಬಿಡುತ್ತದೆ, ಅರಣ್ಯ ನ್ಯಾಯ ಆಗಿಬಿಡುತ್ತದೆ. ಕಾಡಿನಲ್ಲಿ ಶಕ್ತಿ ಅಷ್ಟೇನೆ, ಯಾವುದು ಶಕ್ತಿವಾಗಿಯೋ ಅದು ಶಕ್ತಿ ಇಲ್ಲದೆ ಇರತಕ್ಕಂಥ ಹೊಡೆದಾಕತ್ತಪ್ಪ. ಆದರೆ ನಾವು ಕಾಡಿನಲ್ಲಿ ಇಲ್ಲ, ನಾವು ನಗರದಲ್ಲಿ ಇದ್ದೇವೆ. ನಗರದಲ್ಲಿ ನಾಗರಿಕತೆ ಎನ್ನತಕ್ಕಂಥದ್ದಿದೆ. ಆ ನಾಗರಿಕತೆಗೆ ಕೆಲವು ಬೇಕು ಬೇಡಗಳಿದೆ. ಆ ಸಮಾಜಕ್ಕೆ ಕೆಲವು ಒಳ್ಳೆಯದು ಕೆಲವು ತಪ್ಪು ಅಂತ ಹೇಳ್ತಕ್ಕಂಥದ್ದಿದೆ. ಆ ಸಮಾಜ ಕೆಲವು ನ್ಯಾಯ ಕೆಲವೊಂದು ಅನ್ಯಾಯ ಅಂತ ಹೇಳ್ತಕ್ಕಂಥದ್ದಿದೆ. ಯಾರದೋ ಆಸ್ತಿಯನ್ನು ಯಾವನೋ ಕಿತ್ಕೊಂಡು ಬಿಟ್ಟಿದ್ದಾಗ, ಅಯ್ಯೋ ಕಿತ್ಕೊಂಡ್ಬಿಟ್ಟಿದ್ದಾನಲ್ಲ, ಏನು ಬೇಡ ಬಿಡಪ್ಪ ಅಂತ ಹೇಳೋಕ್ಕಾಗತ್ತೆಯೇ? ಹಾಗೆ ಹೇಳುವುದನ್ನೇನಾದರೂ ಒಪ್ಪಿಕೊಂಡು ಬಿಟ್ಟರೆ ಸಮಾಜ, ಈಗ ಯಾವನೋ ಒಬ್ರು ಕೊಲೆ ಮಾಡಿರ್ತಾರೆ, ಯಾಕ್ರಿ ಅವ್ನು ನೇಣು ಹಾಕಬೇಕು? ಆ ನೇಣು ಹಾಕಿಸಿಕೊಂಡವನ ಹೆಂಡತಿ ಕೇಳ್ತಾಳೆ, ನಾನೇನು ಸ್ವಾಮಿ ತಪ್ಪು ಮಾಡಿದ್ದೀನಿ, ನನಗೆ ಯಾಕೆ ಸ್ವಾಮಿ ಈ ವೈಧವ್ಯ, ನನ್ನ ಜೀವನ ಹೇಗೆ ಸ್ವಾಮಿ ಮುಂದುವರಿಸೋದು? ಕೇಳೋದು ಚೆನ್ನಾಗಿರ್ತದೆ ಇದು, ಪಾಪ ಅವಳೇನು ಕಷ್ಟಪಟ್ಟಿದ್ದಾಳೆ, ಅವಳೇನು ತಪ್ಪು ಮಾಡಿದ್ದಾಳೆ, ಅವಳು ಗಂಡ ತಾನೇ ಮಾಡಿರೋದು, ಆ ಗಂಡನ ಸಾಯಿಸ್ಬಿಟ್ರೆ ಇವಳು ಕಷ್ಟ ಆಗುತ್ತಲ್ಲ, ಬಿಟ್ಬಿಡಿ ಅವಳನ್ನ. ಅವನ್ನ ಹಾಗಾರೆ ಅವನನ್ನು ಬಿಟ್ಟರೆ ಏನಾಗುತ್ತೆ ಅಂದರೆ ಕೊಲೆ ಮಾಡತಕ್ಕವರಿಗೆ ಪ್ರೋತ್ಸಾಹ ಕೊಟ್ಟ ಹಾಗೆ ಆಗುತ್ತದೆ.
ವಿದ್ಯಾರ್ಥಿ ಗೆದ್ದಿರ್ತಾನೆ, 100ಕ್ಕೆ 99 ಅಂಕಗಳನ್ನು ತಗೊಂಡು ಗೆದ್ದಿರ್ತಾನೆ. ಇನ್ನೊಬ್ಬನು 100ಕ್ಕೆ 30 ಅಂಕಗಳು ತಗೊಂಡು ಸೋತಿರ್ತಾನೆ. ಈ ಗೆದ್ದಿರ್ತಕ್ಕಂಥವನಿಗೆ ಬಹುಮಾನವನ್ನು ಕೊಟ್ಟರೆ ಅಯ್ಯೋ ಸೋತನ ನೋವಾಗತ್ತಲ್ಲ ಅಂತ ಬಹುಮಾನವೇ ಕೊಡದೆ ಹೋದರೆ ಗೆದ್ದ ಪ್ರಯೋಜನ ಏನು? ಹೀಗಾಗಿ ಸಮಾಜದಲ್ಲಿ ಯಾವುದಾದ್ರೊಂದು ಸುವ್ಯವಸ್ಥೆ ಅನ್ನತಕ್ಕಂಥದ್ದು ನಿಲ್ಲಬೇಕಾಗಿದ್ದರೆ ಅದಕ್ಕೆ ಕೆಲವು ನಿಯಮಗಳಿದೆ, ಅದಕ್ಕೆ ನ್ಯಾಯ ಇದೆ, ಅದಕ್ಕೊಂದು ನೀತಿ ಇದೆ, ಅದಕ್ಕೊಂದು ಸಂಹಿತೆ ಇದೆ, ಅದಕ್ಕೊಂದು ಕಾನೂನಿದೆ, ಅದಕ್ಕೊಂದು ವಿಧಿ ಇದೆ. ಆ ವಿಧಿಗೆ ವಿರುದ್ಧವಾಗಿ ಯಾರು ವರ್ತಿಸುತ್ತಾರೋ ಅವರಿಗೆ ಶಿಕ್ಷೆ ಆಗಬೇಕು. ನಮ್ಮ ಚಿಂತನೆ ಕರುಣೆ, ಕೃಪೆ, ಅಯ್ಯೋ ಪಾಪ ಅನ್ನತಕ್ಕಂಥದ್ದು ಸತ್ಪಾತ್ರದಲ್ಲಿ ಆಗಬೇಕೇ ವಿನಃ ದುಷ್ಪಾತ್ರದಲ್ಲಿ ಆಗಬಾರದು. ನಮ್ಮ ನಡೆ ಧರ್ಮಕ್ಕೆ ಅಭಿಮುಖವಾಗಿರಬೇಕೇ ವಿನಃ ಅಧರ್ಮಕ್ಕೆ ಅಭಿಮುಖವಾಗಿರಬಾರದು. ಅರ್ಜುನ ನೋಡ್ತಾ ಇರತಕ್ಕಂಥದ್ದು ಏನನ್ನ? ಧರ್ಮ ಹಾಗೂ ಅಧರ್ಮವನ್ನ. ಅಧರ್ಮವನ್ನು ದುರ್ಯೋಧನ ಪ್ರತಿನಿಧಿಸಿಬಿಟ್ಟಿದ್ದಾರೆ. ಧರ್ಮ ಇವ್ರ ಕಡೆಗಿದೆ, ಇವನು ಅಯ್ಯೋ ಅವನ್ನ ಹೇಗೆ ಸಾಯಿಸೋದು ಅಂತಂದ್ಬಿಟ್ರೆ ಮಾರೀಚ ಮಾಡಿದ ಕೆಲಸ ಅದು. ಅಧರ್ಮಿಯಾಗಿರತಕ್ಕಂಥ ರಾವಣನ ಪರವಾಗಿ ಲಕ್ಷ್ಮಣ ಸೀತೆ ಅಂತ ಕೂಗಿಬಿಟ್ಟೆ. ಅರ್ಜುನ ಹಾಗೆ ಮಾಡ್ತಾ ಇದ್ದಾನೆ. ಈಗ ಅಧರ್ಮಿಗಳಾಗಿದ್ದಾರೆ ಇವರು, ಅವರ ಜೊತೆಗೆ ಯುದ್ಧ ಮಾಡಲಿಕ್ಕೆ ಬಂದಂಥ ಅರ್ಜುನ ಆಗಲ್ಲ ಕಣಯ್ಯ, ನಾನು ಯುದ್ಧ ಮಾಡಲ್ಲ ಕಣಯ್ಯ. ಯದಿ ಮಾಂ ಅಪ್ರತೀಕಾರಂ ಶಸ್ತ್ರಂ ಶಸ್ತ್ರಪಾಣಯ ಧಾರ್ತ್ರ ರಾಷ್ಟ್ರಾರಣೆ ಹನ್ಯೋಸ್ತನ್ಮೇ ಕ್ಷೇಮತರಂ ಭವೇತ್. ಏವ ಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಕಂ ಶೋಕ ಸಂವಿಘ್ನ ಮಾನಸಃ. ಶೋಕ ಸಂವಿಘ್ನ ಮಾನಸಃ, ಶೋಕದಿಂದ ಮನಸ್ಸಿನಲ್ಲಿ ತುಂಬಿಕೊಂಡು ಬಿಟ್ಟು ವಿಸೃಜ್ಯ ಸಶರಂ ಚಾಪಂ, ಸಶರ ಅಂದರೆ ಕೈನಲ್ಲಿ ಇರತಕ್ಕಂಥ ಆಯುಧವನ್ನ, ಕೈನಲ್ಲಿ ಇರತಕ್ಕಂಥ ಬಾಣವನ್ನ, ಚಾಪಂ ಬಿಲ್ಲನ್ನ, ವಿಸೃಜ್ಯ ವಿದ್ಯಾರ್ಥಿ ಲೇಖನಿಯನ್ನು ಕೆಳಗಿಟ್ಟು ಬಿಟ್ಟ. ಪರೀಕ್ಷೆ ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ಕೆಳಗಿಳಿದು ಬಿಟ್ಟಿದ್ದಾನೆ, ಕೂತ್ಕೊಂಡು ಬಿಟ್ಟಿದ್ದಾನೆ. ಶೋಕ ಸಂವಿಘ್ನ ಮಾನಸಃ, ಮನಸ್ಸು ನೋವಿನಿಂದ ತುಂಬಿಕೊಂಡು ಬಿಟ್ಟಿದೆ. ಆತ್ಮೀಯರೇ, ಇದು ವಿಷಾದ ಯೋಗ. ವಿಷಾದ ಯೋಗದ ಮೂಲ ತಾತ್ಪರ್ಯ ಅಜ್ಞಾನ. ವಿಷಾದ ಯೋಗದ ಮೂಲ ದರ್ಶನ ಅಧರ್ಮದ ದರ್ಶನ. ವಿಷಾದ ಯೋಗದ ಮೂಲ ಅಂಶ ಯಾರಲ್ಲಿ ಕೃಪೆ ತೋರಿಸಬಾರದೋ ಅವರಲ್ಲಿ ಕೃಪೆ ತೋರಿಸ್ತಕ್ಕಂಥದ್ದು. ಯಾರಿಗೆ ಶಿಕ್ಷೆಯಾಗಬೇಕಾಗಿದೆಯೋ ಅವರಿಗೆ ಶಿಕ್ಷೆ ಕೊಡಲ್ಲ ಅಂತ ಹೇಳ್ತಕ್ಕಂಥದ್ದು. ಇದು ಅಧರ್ಮ. ಅಧರ್ಮಾಭಿಮುಖವಾಗಿ ಅರ್ಜುನ ಕುಳಿತುಕೊಂಡು ಬಿಟ್ಟಿದ್ದಾನೆ, ಶಸ್ತ್ರಗಳನ್ನು ಕೆಳಗಿಟ್ಟು ಬಿಟ್ಟಿದ್ದಾನೆ. ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ.
ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಕ್ತಾಯವಾಗಿದೆ. ಇದನ್ನು ಕೃಷ್ಣ ಹೇಗೆ ತೆಗೆದುಕೊಳ್ತಾನೆ ಅನ್ನತಕ್ಕಂಥದ್ದು ಬಹಳ ಪ್ರಧಾನ. ಈ ಉಪನ್ಯಾಸದ ಪ್ರಾರಂಭದಲ್ಲಿ ಹೇಳಿದಂತೆ ಈ ಬದಲಾವಣೆ ಆಗ್ತಾ ಇದೆಯಲ್ಲ ಅರ್ಜುನನಲ್ಲಿ. ಅರ್ಜುನನ ಮನಸ್ಸು ಒಂಥರಹ ಇತ್ತು, ಈಗ ಬದಲಾವಣೆ ಆಗಿಬಿಟ್ಟಿದೆ. ಈ ಬದಲಾವಣೆ ಆಗಿರತಕ್ಕಂಥದ್ದು ಶ್ರೇಷ್ಠ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಕರುಣೆ ತೋರಿಸಬೇಕು ಅಂತ ಇದ್ದಾನೆ, ಕೊಲ್ಲುವುದಕ್ಕೆ ಆಗಲ್ಲ ಅಂತ ಇದ್ದಾನೆ. ಈಗ ಕೃಷ್ಣ ಮಾತಾಡಬೇಕಾಗಿದೆ. ಈಗ ಕೃಷ್ಣನ ಉಪದೇಶ ಆರಂಭ ಆಗುತ್ತೆ. ಅದೇ ಎರಡನೆಯ ಅಧ್ಯಾಯ. ಮುಂದಿನ 17 ಅಧ್ಯಾಯಗಳಿಗೆ ವಿಭಾವವಾಗಿ ಈ ವಿಷಾದ ಯೋಗ ಬಂದಿದೆ. ಇದು ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮೋಧ್ಯಾಯಃ.